ಅಯ್ಯೋ ಪಾಪ, ಎಷ್ಟು ಕಲರ್ ಇದೆ ನೋಡು. ತಾಯಿ ಒಂದು ನಿಮಿಷ.
ಅವು ಚಳಿ ಕಮ್ಮಿ ಆಗಕ್ಕಂತೆ.
ಕಡಿಮೆ ಆಯಿತಾ? ಏನು ಮಗನೇ ಹೋಗು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. Time ಬಂದ್ಬಿಟ್ಟು ಇವತ್ತು 9:15 ಆಗಿದೆ. ಇದು ವೆಡ್ನೆಸ್ಡೇ ಲಾಗು. ಪಾಪ ನಮ್ಮ ಮನೆಯವ್ರಿಗೆ ರಾತ್ರಿಯಿಂದ ಸಿಕ್ಕಾಪಟ್ಟೆ ಚಳಿ ಜ್ವರ ಬಂದ್ಬಿಡ್ತು. ಅವರು ನಿನ್ನೆ ಬೆಳಗ್ಗೆ ಸ್ವಲ್ಪ ತಲೆನೋವು ಅಂತ ಇದ್ದರು. ತಲೆನೋವಿಗೆ ಮಾತ್ರೆನ ತಗೊಂಡಿದ್ರು. ಮಧ್ಯಾಹ್ನನೂ ಚೆನ್ನಾಗಿದ್ರು, ಸಂಜೆನೂ ಚೆನ್ನಾಗಿದ್ದರು. ಬಟ್ ಒಂದು 7, 7:30 ಆಗೋಷ್ಟೊತ್ತಿಗೆ ಯಾಕೋ ವಿಪರೀತ ಮೈಕೈ ನೋವು, ತಲೆನೋವು ಅಂತ ಇದ್ರು. ನಾನು ಅಷ್ಟೇ ಅಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಒಂಚೂರು ವಿಕ್ಸವೇ ಕೊಟ್ಬಿಟ್ರೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅವರಿಗೆ ಯೂಶ್ವಲಿ ಯಾವಾಗಲೂ ಈ ಥರ ಮೈಕೈ ನೋವು, ಸ್ವಲ್ಪ ತಲೆನೋವು ಭಾರ ಅನಿಸಿದ್ರೆ ಒಂಚೂರು ನಾನು ವಿಕ್ಸ್ ಹಾಕ್ಬಿಟ್ಟು ಬಿಸಿ ಬಿಸಿ ನೀರಲ್ಲಿ ಸ್ವಲ್ಪ ಸ್ಟೀಮ್ ಕೊಟ್ಬಿಟ್ರೆ ಸ್ವಲ್ಪ ರಿಲೀಫ್ ಅಂತ ಅಂತಾರೆ. ಹಂಗಾಗಿ ನಾನು ಅಷ್ಟು ಮಾತ್ರ ಮಾಡಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತೀನಿ, ವಿಪರೀತ ಜ್ವರ ಬಂದ್ಬಿಟ್ಟಿದ್ದಾವೆ, ನಡುಗ್ತಾ ಇದ್ದಾರೆ. ಅವ್ರು ನನ್ನ ಲೈಫಲ್ಲಿ ಅಂದರೆ ನನ್ನ ಮದುವೆ ಆದಾಗಿಂದನೂ ಇಲ್ಲಿವರೆಗೂ ಇದೇ ಫಸ್ಟು ನಾನು ಅಷ್ಟೊಂದು ನಡುಗ್ತಿದ್ದು ನಾನು ನೋಡಿದ್ದು. ಜೀ ಬೇಕಾ? ಅಲ್ಲಿದೆ ತಗೋ, ಅಲ್ಲಿ. ಇದೇ ಫಸ್ಟು ನಾನು ಅಷ್ಟೊಂದು ಅವರು ನಡ್ಗೋದನ್ನ ನೋಡಿದ್ದು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಮಾತ್ರೆಗಳು ಯಾವೂ ಇರಲಿಲ್ಲ. ರೀಸೆಂಟಾಗಿ ತಂದಿದ್ದೊಂದು ಟ್ಯಾಬ್ಲೆಟ್ ಇತ್ತು, ಆ ಟ್ಯಾಬ್ಲೆಟ್ನ ಕೊಟ್ಟೆ. ಆವಾಗ ನುಂಗ್ಬಿಟ್ಟು ಮಲ್ಕೊಂಡ್ರು. ಮಲ್ಕೊಂಡು ಒಂದು 2 ಬ್ರಷ್ ಹಚ್ಬಿಟ್ಟೆ ನಾನು. ಸ್ವೆಟ್ಟ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಆ ಥರ ಸ್ವೆಟ್ ಆಗ್ಬಿಟ್ರೆ ಎಲ್ಲ ಸ್ವಲ್ಪ ರಿಲೀಫ್ ಅನಿಸುತ್ತೆ, ಸ್ವಲ್ಪ ಜ್ವರನೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಿದೆ. ಆಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು ಬೇಡ, ನಾಳೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಮಲ್ಕೊಳ್ಳಿ ಅಂತೇಳಿ ನನ್ನ ಮಗಳನ್ನ ಎದ್ದೇಳಿಸ್ಬೇಡ ಬಾರಮ್ಮ ಅಂತ ಅಂದೆ. 9 ಗಂಟೆ ಆಯ್ತಲ್ಲ, ಹಂಗಾಗಿ ನಾನೇ ಬಿಟ್ಟು ಬರ್ತೀನಿ ಮಲ್ಕೊಳ್ಳರಿ ಅಂತ ಅಂದೆ. ಅವರು ಬೇಡ, ಪಾಪನ ಕರ್ಕೊಂಡು ಹೋಗೋದು ಬೇಡ, ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದರು. ಬೈಕಲ್ಲಲ್ವ, ಇನ್ನೇನು ಬಿಟ್ಟು ಬರ್ತಾರಲ್ಲ ಅಂತ ಹೇಳಿ ನಾನು ಸುಮ್ಮನಾದೆ. ಅವ್ರು ಬಂದಿದ ತಕ್ಷಣ ಒಂಚೂರು ತಿಂಡಿ ಕೊಟ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನೆಗ್ಲೆಕ್ಟ್ ಮಾಡಬಾರ್ದು ಫ್ರೆಂಡ್ಸ್, ಯಾರೇ ಆಗಲಿ ಒಂದಿನ ಜ್ವರ ಬಂತ ಟ್ಯಾಬ್ಲೆಟ್ ತಗೊಂಡ್ರೆ ಕಡಿಮೆ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಡೇನೇ ಹಾಸ್ಪಿಟ್ಲಿಗೆ ಹೋಗ್ಬಿಡಿ. ಯಾಕೆ ಅಂತಂದರೆ ಎಲ್ಲ ಕಡೆಯೂ ತುಂಬ ಸ್ಪ್ರೆಡ್ ಆಗ್ತಾಯಿದೆ ಡೆಂಗ್ಯೂ ಜ್ವರ. ಮಕ್ಕಳಿರೋ ಮನೆಯಲ್ವಾ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತಲ್ಲ ಅಂತ ನಾನು ಅತ್ಲಾಗೆ ನಾ ಇವತ್ತು ಹೋಗಿ ಬಂದ್ಬಿಡೋಣ ರೀ, ಕೆಲ್ಸಕ್ಕೆ ಹೋಗೋದು ಬೇಡ ಅಂತೇಳಿ ರಜಾ ಮಾಡಿದ್ದಾರೆ. ತಿಂಡಿ ಬಂದ್ಬಿಟ್ಟು ನಿನ್ನೆ ಸ್ವಲ್ಪ ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ನನಗೆ ಚಪಾತಿ ಬೇಕು ಅಂತ ಅಂದ್ಲು. ಸ್ಕೂಲಿಗೆ ಏನು ಮಾಡಿದ್ರೆ ತಗೊಂಡೋಗಿಲ್ಲ ಅಂದರೆ ಸಾಂಬಾರು ತರ್ಬೋದು ಅಂತ ಹೇಳಿದ್ದಾರೆ, ಮೆಸೇಜ್ ಹಾಕಿದರು ಲಾಸ್ಟ್ ಟೈಮು. ಬಟ್ ಇವಳು ಸಾಂಬಾರನ್ನ ತಗೊಂಡೋಗ್ತಾಳೆ, ಪೀಸೇನು ಹಾಕ್ಸ್ಕೊಂಡು ಹೋಗಲ್ಲ. ಇದು ನನ್ನ ಮಗಳು ನಾನ್ ವೆಜ್ ಪ್ರಿಯ ಅವಳು. ಸೊ ಹಂಗಾಗಿ ಅವಳಿಗೂ ಸಾಂಬಾರು ಅಂದಾಗಲಿ ಒಂಚೂರಾರು ಇದ್ದೇ ಇರಬೇಕು. ಏ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಬೇಡ ಮಗನೇ, ಬಿಡು ಬಿಡು ಬಿಡು. ಎಲ್ಲಿ ಕತ್ತಿತ್ತು ಕತ್ತಿತ್ತು ಕತ್ತಿತ್ತು.
ಸುಬ್ಬಿ ಸುಬ್ಬಿ, ಎಲ್ಲಿಗೆ ಹೋಗ್ತಾ ಇದ್ದೀ? ಹೂಮು ರೆಡಿಯಾಗಿರ್ತೀಯಲ್ಲ?
ಇಲ್ಲ.
ಎಲ್ಲಿಗೆ ಹೋಗ್ತೀಯ?
0.
ಸೋ ರೀ, ಎಲ್ಲಿಗೆ ಹೋಗ್ತೀಯ ಅಂತಂದರೆ ಬೂಮ್ ಹೋಗ್ತಾನಂತೆ.
ಹ್ಞೂ.
ಇಲ್ಲ ಸುಮ್ಮನೆ ಅನ್ನೋದು ನೋಡು.
ಮತ್ತೆ ಯಾರು?
ಕೀ ನಮ್ಮದೇ ಕಣೇ,
ಅದು.
ಅದು ನಮ್ಮದೇ. ಚಪ್ಪಲಿ ಬೇಡ ಅಲ್ಲ, ಶೂ ಬೇಡ ಅಲ್ಲ, ಹಂಗೆ ಹೋಗೋಣ ಬಾ ಮಗ್ನೆ.
ಬೇಕು.
ಏ ಟೋಪಿ ಹಾಕು ತಂಬಿ.
ಇಲ್ಲಿ
ಬೇಕು.
ನನ್ನ ಮಗಳನ್ನ ಬಿಟ್ಬಿಟ್ಟು ಬಂದರು ವ್ಯಾನ್ ಹತ್ರ. ಬಂದು ಟಿಫನ್ ಎಲ್ಲ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಯಾಕೋ ಅವರಿಗೆ ಕಡಿಮೆ ಆದಂಗೆ ಕಾಣ್ತಾ ಇಲ್ಲ ಜ್ವರ. ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ, ಸಿಕ್ಕಾಪಟ್ಟೆ ಇಲ್ನೆಸ್ ಕಾಣಿಸ್ತಾ ಇತ್ತು ಫೇಸಲ್ಲಿ. ಹಾಗಾಗಿ ಒಂದು ಸಲ ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡೋಣ, ಸಮಾಧಾನ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಒಂದು ನಿಮಿಷ ಟೋಪಿ ಹಾಕ್ರಿ ಇವನಿಗೆ. ಗಾಳಿ ಏನಿಲ್ಲ, ಬೇಡವಾ ಟೋಪಿ?
ಏ ಯಾಕಮ್ಮ? ಎಲ್ಲ ಬೇಡ ಬಾ.
ಅಪ್ಪ ಕಕ್ಕ.
ಹಿಂಗೆ ತಿರುಗುಟು
ಕತ್ತಾನಿ.
ಅಲ್ಲಿ ನೋಡು, ಅಮ್ಮ ನೋಡು, ಬಾ.
ಸುಬ್ಬಿ. ಏನು ಮಗನೇ
ಬೊಮ್ಮೆ.
ಕೂಗು.
ಬೊಮ್ಮೆ.
ಕೆಳಗಡೆ ಮನೇಲಿ ಬ್ರೌನಿ ಅಂತ ನಾಯಿ ಇದೆ, ಅದನ್ನು ಮಾತಾಡಿಸಿದ್ದಾನೆ ಬಬ್ಲು. ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಆನ್ the way ರೋಡಲ್ಲಿ ಪಪ್ಪಾಯ ಹಣ್ಣಿತ್ತು, ಅದನ್ನು ತಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ನಾವು 1:30 ಆಗೋಯ್ತು. ಹಾಗಾಗಿ ಸಾಂಬಾರೇನೂ ಇರಲಿಲ್ವಲ್ಲ, ಒಣ ತೊಟ್ನಿ ಕಾಳಿದ್ವು, ಅದನ್ನೇ ನೆನೆಸ್ಬಿಟ್ಟು ಸ್ವಲ್ಪ ಹುಳಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಅವರಿಗೆ ಸ್ವಲ್ಪ ಹುಳಿ ಉಪ್ಪು ಖಾರ ಎಲ್ಲ ಜಾಸ್ತಿಯಾಗಿ ಮಾಡಿಕೊಟ್ರೆ ನಾಲ್ಗೆಗೆ ಸ್ವಲ್ಪ ರುಚಿ ಅನಿಸುತ್ತೆ. ಅದಕ್ಕೆ ಬಿಸಿ ಮುದ್ದೆ ಮಾಡಿದ್ದೀನಿ. ರೈಸಿನ ಎಂತ ಕೊಡೋದು ಅಂತ ಹೇಳ್ಬಿಟ್ಟು ಮಲಗಿದ್ದಾರೆ ಅವರ, ಎದ್ದಾಳಿಸ್ಬಿಟ್ಟು ಅವರಿಗೆ ಊಟ ಕೊಡ್ತಾಯಿದ್ದೀನಿ. ಪಾಪ ಅವ್ರನ್ನ ಒಂದೇ ದಿನಕ್ಕೆ ನೋಡೋಕ್ಕೆ ಆಗ್ತಾಯಿಲ್ಲ. ಚಿಕ್ಕ ಪುಟ್ಟ ಪ್ರಾಬ್ಲಮಿಗೆ ಅವ್ರೇನು ತಲೆನೇ ಕೆಡಿಸ್ಕೊಳ್ಳಲ್ಲ. ಬಟ್ ಈ ಸಲ ಜ್ವರ ಜಾಸ್ತಿ ಇರೋದ್ರಿಂದ ಅವರು ಸಪ್ಪಗಾಗ್ಬಿಟ್ಟಿದ್ದಾರೆ. ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಲ್ಲ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅವ್ರ ಮುಖ ನೋಡಿಬಿಟ್ಟು ನನಗೆ ಏನು ಕೆಲಸ ಮಾಡೋಕ್ಕೂ ಕೂಡ ಮೂಡೇ ಇರಲಿಲ್ಲ ಇವತ್ತು. ಸೊ ಹಂಗಾಗಿ ವಿಡಿಯೋನ ಜಾಸ್ತಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಅಲ್ಲದೆ ಫಿಶ್ ಟ್ಯಾಂಕಲ್ಲೂ ಕೂಡ ಫಿಶ್ ಒಂದು ಸತ್ತೋಗ್ಬಿಟ್ಟಿತ್ತು. ಹೊಸ ಮೀನಲ್ವ, ಸ್ವಲ್ಪ ಅಡ್ಜಸ್ಟ್ ಆಗಿಲ್ಲ ಅಂತ ಅನಿಸುತ್ತೆ, ಅದಕ್ಕೂ ಸ್ವಲ್ಪ ಬೇಜಾರಾಗ್ಬಿಡ್ತಾ. ಸೊ ಹಂಗಾಗಿ ವಿಡಿಯೋನ ಜಾಸ್ತಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.